ಸಮಸ್ತ ಕನ್ನಡ ಸಾಹಿತ್ಯಾಭಿಮಾನಿಗಳಿಗೆ ನಮಸ್ಕಾರಗಳು. ನಾವು ಈ ದಿನ ಈ ಚೋಮನ ದುಡಿಯ ಎರಡನೇ ಅಧ್ಯಾಯದ ಸಾರಾಂಶವನ್ನು ನೋಡ್ತಾ ಹೋಗೋಣ. ಈ ಮೊದಲನೇ ಅಧ್ಯಾಯದಲ್ಲಿ ಈ ಬೋಗನಹಳ್ಳಿಯ ಊರಿನ ಜನತೆ ಮತ್ತು ಆ ಬದುಕಿನ ವಿವಿಧ ಆಯಾಮಗಳಾದ ಜನರು, ಕುಡಿತ, ದೇವರು, ಚೋಮನ ಮಕ್ಕಳು, ಜಾತ್ರೆ ಹಾಗೂ ಹಸುವಿನ ಅನಾವರಣವನ್ನು, ಹಸುವಿನ ಒಂದು ಅನಾವರಣವನ್ನು, ಹಸುವಿನ ಕ್ರೌರ್ಯವನ್ನು ನೋಡಿದ್ದೀವಿ. ಈಗ ಈ ಕಾದಂಬರಿಯ ಮುಂದುವರಿದ ಭಾಗ ಅಧ್ಯಾಯ 2ರಲ್ಲಿ ಈ ಕಾದಂಬರಿಯನ್ನು ನಾವು ನೋಡ್ತಾ ಹೋಗೋಣ. ಚೋಮ ಬಡವ, ಅವನ ಜೀವನ ಬಡತನದಿಂದ ಕೂಡಿದೆ. ಬಡತನ ಹೆಜ್ಜೆ ಇಟ್ಟ ಕಡೆ ಬದುಕು ಬರ್ಬರವಾಗುತ್ತದೆ. ಅಲ್ಲಿ ಆರೋಗ್ಯ ಮತ್ತು ನೆಮ್ಮದಿಗಳು ಎರಡೂ ಇರೋದಿಲ್ಲ. ಈ ಚೋಮನ ಮಕ್ಕಳಲ್ಲಿ ನೀಲ, ಕಾಳ ಸದಾ ಅನಾರೋಗ್ಯದಿಂದ ಹಾಸಿಗೆಯನ್ನು ಹಿಡಿಯುವಂಥವ್ರು. ಹಸಿವು, ಆಯಾಸ ಅವರಿಗೆ ಅತಿ ಹೆಚ್ಚು. ಈ ಆರೋಗ್ಯವಾಗಿದ್ದಾಗ ಈ ಪುಟ್ಟ ಮಕ್ಕಳು ಆದಂಥ ನೀಲ ಮತ್ತು ಕಾಳ ಈ ಊರಿನವರ ದನಕರಗಳನ್ನು ಮೇಯಿಸೋದಕ್ಕೆ ಕಾಡಿಗೆ ಹೋಗ್ತಾರೆ. ಅವರು ಹುಷಾರಿಲ್ಲದೆ ಮಲಗಿದಾಗ ಹಿರಿಯ ಮಕ್ಕಳಲ್ಲಿ ಒಬ್ಬರು ದನ ಕಾಯುವ ಕೆಲಸಕ್ಕೆ ಹೋಗ್ತಾರೆ. ಈ ಚೋಮನ ಮಗಳು ಬೆಳ್ಳಿ, ಅವಳು ಮುಂಜಾನೆಯಿಂದ ಸಂಜೆ ತನಕ ಅಡುಗೆ, ತಮ್ಮಂದಿರ ಆರೈಕೆ ಮತ್ತು ದಣಿಯರ ಮನೆಗೆ ಸೊಪ್ಪು ತರುವ ಕೆಲಸಕ್ಕೆ ಹೋಗ್ತಾಳೆ. ಈ ಸೊಪ್ಪನ್ನು ಕಾಡಿನ ತರಬೇಕು. ಕಾಡು ಸನಿಹದಲ್ಲಿದೆ, ಆದರೆ ಅದು ಮೀಸಲು ಕಾಡು. ಆದ್ದರಿಂದ ಆಕೆ ತುಂಬ ದೂರದಿಂದ ಸೊಪ್ಪು ತರಬೇಕು. ಆ ಸೊಪ್ಪು ತರೋದ್ರಲ್ಲೇ ಆಕೆಯ ಒಂದು ಅರ್ಧ ದಿನ ಕಳೆದೋಗುತ್ತೆ. ಇನ್ನು ಚೋಮನಿಗೆ ಇಂಥ ಯಾವುದೇ ನಿಯಮ ಇಲ್ಲ. ಅವರು ಅಥವಾ ಚೋಮ ದಣಿಗಳ ಮನೆಯ ಎಲ್ಲ ಕೆಲಸವನ್ನು ಮಾಡಬೇಕು. ಇದರಿಂದಾಗಿ ದಣಿಗಳು ಆತನಿಗೆ 2 ಪಾವಕ್ಕಿ ಕೊಡ್ತಾರೆ. ಈ ದಣಿ ಸಂಕಪ್ಪಯ್ಯ ಚೋಮ ಎಂದಾಕ್ಷಣ ಆತನ ಮುಂದೆ ಚೋಮ ಹಾಜರಿರಬೇಕು. ಇಲ್ಲದಿದ್ದರೆ ಆ ಸಂಕಪ್ಪಯ್ಯ ಈತ ಹೆಂಡದಂಗಡಿಗೇ ಹೋಗಿರಬೇಕು ಎಂಬ ತೀರ್ಮಾನಕ್ಕೆ ಬರ್ತಾನೆ, ಕೂಗಾಡ್ತಾನೆ. ಯಾಕಂದರೆ ಹೆಂಡಕ್ಕೂ ಮತ್ತು ಚೋಮನಿಗೂ ಒಂದು ಬಿಡಿಸಲಾಗದ ನಂಟಿದೆ. ಚೋಮನ ದುಡಿಮೆ ನಿರಂತರವಾದದ್ದು. ಚೋಮನ ಕುಟುಂಬದವರೆಲ್ಲರೂ ದುಡಿದರೆ ಒಂದು ದಿನಕ್ಕೆ 2 ಪಾವು ಅಕ್ಕಿ, 5 ಪಾವು ಭತ್ತ ದೊರೆಯುತ್ತದೆ. ಇದರಿಂದ ಸುಮಾರು ಒಂದು ಸೇರು ಅಕ್ಕಿ ದೊರೆಯಬಹುದು. ಇದರಿಂದ ಚೋಮನ ಕುಟುಂಬ ಬದುಕಬೇಕು. ಅನ್ನ ಗಂಜಿಗಳ ನಡುವೆ ಚೋಮನ ಬದುಕು ಸಾಗ್ತಾ ಹೋಗುತ್ತೆ. ರಾತ್ರಿ ಆದಮೇಲೆ ಚೋಮನ ಮನೆಯಲ್ಲಿ ದೀಪ ಉರಿಯಲ್ಲ. ಅಲ್ಲಿ ಉರಿಯುವಂಥ ಮಹತ್ವ ಕೂಡ ಇಲ್ಲ. ಏಕೆಂದರೆ ಚೋಮನ ಮನೆಯಲ್ಲಿ ಎಂದೂ ದೀಪ ಉರಿದಾಗೆ ಕಂಡಿಲ್ಲ. ಚೋಮ ಮತ್ತು ಹೆಂಡ ಆತ್ಮೀಯ ಬಂಧುಗಳು. ಚೋಮನು ಹೆಂಡವನ್ನು ಬಿಡುವುದಿಲ್ಲ, ಹೆಂಡ ಚೋಮನನ್ನು ಬಿಡುವುದಿಲ್ಲ. ಇವೆರಡೂ ಒಂದನ್ನೊಂದು ಅಗಲಿದ ದಿನ ಚೋಮ ಚೋಮನಾಗಿ ಉಳಿದಿರುವುದಿಲ್ಲ. ಇಲ್ಲಿ ಮತ್ತೊಂದು ಪಾತ್ರ ಬರುತ್ತೆ. ಆ ಪಾತ್ರ ಯಾವುದಪ್ಪ ಅಂದರೆ ಹೆಂಡದಂಗಡಿಯ ಬಿರಮ ಪೂಜಾರಿ. ಈ ಹೆಂಡದಂಗಡಿಯ ಮಾಲೀಕ ಬಿರಮ ಪೂಜಾರಿಗೆ ಈ ಚೋಮನ ಕುಡಿತದ ಪರಿ ಗೊತ್ತಿದೆ. ಯಾವ ಪರಿಯ ಕುಡಿತಾನೆ ಅನ್ನೋದು ಆತನಿಗೆ ಗೊತ್ತಿದೆ. ಬೆಳ್ಳಿ, ಆತನ ಮಗಳು ಬೆಳ್ಳಿ ಬುಟ್ಟಿ ಎಣಿದಾಗ ಅದನ್ನೂ ಕೂಡ ಮಾರಿ ಚೋಮ ಕುಡಿದಿದ್ದೂ ಉಂಟು. ಈ ಚೋಮನ ಮಕ್ಕಳಾದ ನೀಲ ಮತ್ತು ಕಾಳ ಕುಡಿಯುವರೆಂದು ಊರು ಜನ ಚೋಮನಿಗೆ ಹೇಳಿದ್ದಾರೆ. ಆದರೆ ಚೋಮ ಅದನ್ನು ತಲೆಗೆ ಹಾಕ್ಕೊಂಡಿಲ್ಲ. ದುಡಿಯುವ ದೇಹಕ್ಕೆ ಹೆಂಡ ಬೇಕು.
ದಣಿದ ಜೀವಕ್ಕೆ ಹೆಂಡ ಬೇಕು, ಇಲ್ಲದಿದ್ದರೆ ಆ ಬದುಕಿಗೆ ಅರ್ಥ ಇಲ್ಲ ಅನ್ನುವ ಒಂದು ಸಿದ್ಧಾಂತಕ್ಕೆ ಈ ಚೋಮ ಬದ್ಧನಾಗಿದ್ದಾನೆ. ಆದರೆ ಚೋಮ ತನ್ನ ಮಕ್ಕಳನ್ನು ಇತರರಂತೆ ಹೆಂಡದಂಗಡಿಗೆ ಕರೆದೊಯ್ಯುವುದಿಲ್ಲ, ಕರ್ಕೊಂಡೋಗೋದಿಲ್ಲ. ಮಕ್ಕಳಾದ ಚನಿಯ ಗುರುವರು ಕುಡಿತ ಕಲಿತರೆ ಮನೆಗೆ ಹಣ್ಣು ಹಾಕಿ ಬರುವುದಿಲ್ಲ ಎಂಬ ವಾಸ್ತವ ಚೋಮನಿಗೆ ಗೊತ್ತಿದೆ. ಅಲ್ಲದೆ ತನ್ನ ಮಕ್ಕಳು ಕುಡುಕರು ಎಂಬ ಬಗ್ಗೆ ಆತನಿಗೆ ನಂಬಿಕೆ ಇಲ್ಲ. ಚೋಮನ ಜೀವನ ಸೂರ್ಯೋದಯ ಹಾಗೂ ಸೂರ್ಯಾಸ್ತದಂತೆ ಸಹಜವಾಗಿದೆ. ಅದರಲ್ಲೂ ಏರಿಳಿತಗಳಿವೆ, ದುಃಖ ದುಮ್ಮಾನಗಳಿವೆ. ತನ್ನ ಹಿರಿಯರು ಬಾಳಿದ ಮನೆಯಲ್ಲೇ ಚೋಮ ಕೂಡ ಇನ್ನೂ ಬಾಳ್ತಾ ಇದ್ದಾನೆ. ಮನೆ ಗಾಳಿ ಬಿರುಗಾಳಿಗೆ ಹೆಲುಗುತ್ತಾ, ಮಳೆ ಚಳಿಗೆ ನಡುಗುತ್ತಾ ನಿಂತಿದೆ. ತುಂಬ ಅಗತ್ಯವೆನಿಸಿದಾಗ ಚೋಮ ಮನೆಯ ಮಾಡು ಸರಿಪಡಿಸುತ್ತಾನೆ. ತುಂಬ ಬಡತನ ಒದ್ದು ಮಲಗಿದ ಮನೆ ಈ ಚೋಮನದು. ಚೋಮನಿಗೆ ಸಾಲವಿಲ್ಲ. ಚೋಮನನ್ನು ನಂಬಿ ಯಾರೂ ಸಾಲವನ್ನು ಕೊಡುವುದಿಲ್ಲ. ಸಾಲ ಕೊಡುವವರಿಗೆ ಆಧಾರ ಮಾಡಿಕೊಳ್ಳಲು ಚೋಮನ ಬಳಿ ಏನೂ ಇಲ್ಲ. ಒಂದೆರಡು ದಿನ ಕೂಲಿಯನ್ನು ಮುಂಚಿತವಾಗಿ ನೀಡುವುದೇ ಹೆಚ್ಚು. ಅದೊಂದು ಗಹನವಾದ ವಿಚಾರ. ಚೋಮನಿಗೆ ಹೆಚ್ಚು ಹಣ ನೀಡಿದರೆ ಅದು ಬಿರುಮನ ಗಡಂಗಿಗೆ ಹೋಗುತ್ತದೆ, ಅಂದರೆ ಹೆಂಡದಂಗಡಿಗೆ ಹೋಗುತ್ತದೆ. ಆದುದರಿಂದ ವಸೂಲಾತಿಯ ನಂಬಿಕೆ ಇಲ್ಲದ ಕಾರಣ ಯಾರೂ ಚೋಮನಿಗೆ ಮುಂಗಡವಾಗಿ ಸಾಲವನ್ನು ನೀಡುವುದಿಲ್ಲ. ಚೋಮನಿಗೆ ಬೇಸಾಯಗಾರನಾಗುವ ಹಂಬಲವಿದೆ. ತನ್ನ ನೆಲವನ್ನು ತಾನು ಹುತ್ತಿ ಬಿತ್ತಿ ಬೆಳೆಯಬೇಕೆಂಬ ಮಹತ್ವಾಕಾಂಕ್ಷೆ ಕೂಡ ಇದೆ. ಆದರೆ ಅಂದಿನ ಪರಿಸ್ಥಿತಿಯಲ್ಲಿ ಹೊಲೆಯರಿಗೆ ಭೂಮಿ ಉಳುವ ಅವಕಾಶ ಇಲ್ಲ. ಚೋಮ ಮಾರೀ ಹೊಲೆಯನಾದ ಕಾರಣ ಅವನು ಬೇಸಾಯಗಾರ ಆಗುವುದನ್ನು ಇಲ್ಲಿನ ಜನರು ಬಯಸುವುದಿಲ್ಲ. ಚೋಮನು ಸಂಕಪ್ಪಯ್ಯನನ್ನು ಗೇಣಿಗಾಗಿ ಭೂಮಿಯನ್ನು ಕೇಳಲು ಬಯಸಿದ್ದು ಉಂಟು. ಆದರೆ ಆ ಧೈರ್ಯ ಸಾಲದೆ ಸುಮ್ಮನಾಗಿದ್ದೂ ಉಂಟು. ಆದರೂ ಚೋಮನಿಗೆ ತಾನೊಂದು ದಿನ ಭೂಮಿಯನ್ನು ಉಳ್ತೀನಿ, ಬೆಳೆಯನ್ನು ಬೆಳಿತೀನಿ ಅನ್ನೋ ಒಂದು ಮಹತ್ವಾಕಾಂಕ್ಷೆ ಕೂಡ ಇದ್ದೇ ಇದೆ. ತಾನು ರೈತನಾಗಲೆಂದೇ ಚೋಮ 3 ವರ್ಷದ ಹಸುವಿನ ಕರುಗಳನ್ನು ಸಾಕ್ತಾ ಇದ್ದಾನೆ. ಒಂದು ದಿನ ಊರಿನ ಮಾಪಿಳ್ಳೆ ಸಾಹುಕಾರನು ಚೋಮನ ಕರುಗಳನ್ನು 10 ರೂಪಾಯಿಗೆ ಮಾರುವಂತೆ ಕೇಳ್ತಾನೆ. ಆದರೆ ಚೋಮ ಆ 10 ರೂಪಾಯಿಗಳಿಗೆ ಮರಳಾಗೋದಿಲ್ಲ. 10 ಅಲ್ಲ 100 ಕೊಟ್ಟರೂ ಅವನು ಮಾರುವವನಲ್ಲ. ಮಾಪಿಳ್ಳೆ 10 ರೂಪಾಯಿಗಳಿಗಿಂತ ಹೆಚ್ಚು ಕೊಟ್ಟು ಕೊಳ್ಳಲಾರ. ಈ ಶೋಷಕ ವರ್ಗದ ಮಾಪಿಳ್ಳೆ ಚೋಮನ ಪರಿಸ್ಥಿತಿಯನ್ನು ಅವಲೋಕಿಸಿ ಅವನ ಕರುಗಳಿಗೆ ಬೆಲೆಯನ್ನು ಕಟ್ತಾನೆ. ಈಗ ಚೋಮನ ಕರುಗಳು ಎತ್ತಾಗಿವೆ. ಅವನು ದಣಿಯರ ಬಳಿಗೆ ಹೋಗಿ ಒಂದು ಮುಡಿ ಭೂಮಿಯನ್ನು ಗೇಣಿಗೆ ಕೇಳಬೇಕೆಂದು ಮನಸ್ಸನ್ನು ಮಾಡಿಕೊಂಡಿದ್ದಾನೆ. ಮಕ್ಕಳಿಗೂ ಈ ವಿಷಯವನ್ನು ಹೇಳಿದ್ದಾನೆ. ಆದರೆ ಬೆಳ್ಳಿ ಮಾತ್ರ ಗೇಣಿಗೆ ಭೂಮಿ ಕೇಳಲು ಹೋಗಿ ಮರ್ಯಾದೆಯನ್ನು ಕಳೆದುಕೋಬೇಡ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾಳೆ. ಒಲೆಯರು ನೇಗಿಲು ಹಿಡಿದರೆ ಪ್ರಳಯವಾಗುವುದೆಂದು ತಿಳಿದವರು ಚೋಮನನ್ನು ಬೇಸಾಯ ಮಾಡಲು ಬಿಟ್ಟಾರೆಯೇ? ನೋಡಿ ಇಲ್ಲಿ, ಒಲೆಯರು ನೇಗಿಲು ಹಿಡಿದರೆ ಪ್ರಳಯವಾಗುವುದೆಂದು ನಂಬಿದವರು ಚೋಮನನ್ನು ಬೇಸಾಯ ಮಾಡಲು ಬಿಟ್ಟಾರೆಯೇ? ಚೋಮನ ಹಿರಿಯರು ಕೃಷಿ ಮಾಡಿದವರಲ್ಲ. ಯಾವುದೋ ಊರಿನಲ್ಲಿ ಒಲೆಯನೊಬ್ಬನು ಸರ್ಕಾರಿ ಜಮೀನನ್ನು ದರಖಾಸ್ತಿಗೆ ಪಡೆದು ಭತ್ತವನ್ನು ಬೆಳೆದಿದ್ದನು. ಈ ವಿಷಯ ಕೇಳಿದ ಚೋಮನಿಗೆ ತಾನು ಕೂಡ ಮುಂದೊಂದು ದಿನ ಬೇಸಾಯಗಾರ ಆಗ್ತೀನಿ ಅನ್ನೋ ಹಂಬಲ ಮತ್ತಷ್ಟು ಹೆಚ್ಚಾಗುತ್ತೆ. ಹೆಂಡತಿ ಬದುಕಿರುವಾಗಲೇ ತಾನು ರೈತನಾಗಬೇಕೆಂದು ಚೋಮನು ಬಯಸಿದ್ದನು. ಆದರೆ ಅದು ಸಾಧ್ಯವಾಗಲಿಲ್ಲ. ಈಗ ಬೆಳ್ಳಿ ಭೂಮಿಗಾಗಿ ಕೇಳುವುದು ಬೇಡ ಎಂದಾಗ ಚೋಮನ ಅಳು ತಡೆಯಲಾಗಲಿಲ್ಲ. ಅವನು ಬೆಳ್ಳಿಯನ್ನು ಬೈಯುತ್ತಾ ಅತ್ತನು. ಮಕ್ಕಳ ಕಾಲಕ್ಕಾದರೂ ತಾನು ಉಳುಮೆ ಮಾಡುವವನಾಗಬೇಕೆಂದು ಆತ ಹಂಬಲಿಸಿದನು. ಚೋಮನು ಹೆಂಡತಿ ಸತ್ತಾಗ ಮಾತ್ರ ಅತ್ತಿದ್ದನು. ಈಗ ಬೆಳ್ಳಿ ಬೇಸಾಯಗಾರನಾಗಲು ಸಾಧ್ಯವಿಲ್ಲ ಎಂದಾಗ ಮತ್ತೆ ಅಳು ಬಂದಿತು. ದುಡಿಯ ಬಳಿ ಕುಳಿತ ಬೆಳ್ಳಿಯಿಂದ ದುಡಿಯನ್ನು ಕಸಿದುಕೊಂಡು ಚೋಮನು ಬಾರಿಸುತ್ತಾ ಕುಳಿತನು. ದುಡಿಯೊಡನೆ ಅವನ ಉಳುಮೆಯ ಕನಸು ಸೇರಿಕೊಂಡಿತು. ದುಡಿಯ ಸದ್ದು ಕೇಳಿದ ಸಂಕಪ್ಪಯ್ಯ ಚೋಮನು ಕುಡಿದು ದುಡಿ ಹಿಡಿದು ಬಡಿಯುತ್ತಿದ್ದಾನೆ ಎಂದು ಅಣಕಿಸಿ ನಕ್ಕನು. ಚೋಮನ ಉಳುವ ಕನಸು ದುಡಿಯುವ ಸದ್ದಿನೊಡನೆ ಆಕಾಶಕ್ಕೇರುತ್ತಿರುವಾಗಲೇ ತೋಟದ ದೊರೆಗಳ ಕಡೆಯಿಂದ ಆಳುಗಳು ಬಂದರು. ಸೆರೆಗಾರ ಮನ್ವೇಲ್ ಸೋಜರು ಚೋಮ ಮಾಡಿದ್ದ 20 ರೂಪಾಯಿಗಳ ಸಾಲವನ್ನು ನೆನಪಿಸಿದರು. ಸಾಲ ತೀರಿಸಲು ಚೋಮ ತೋಟಕ್ಕೆ ಹೋಗಲೇಬೇಕು. 4-5 ರೂಪಾಯಿಗಳ ಸಾಲ ಈಗ 20 ರೂಪಾಯಿಗೆ ಏರಿದೆ. ಹೀಗೆ ಇಡೀ ಚೋಮ ಇಡೀ ವ್ಯವಸ್ಥೆಯಿಂದ ಬಹುಮುಖವಾಗಿ ಶೋಷಿತನಾಗುತ್ತಿದ್ದಾನೆ. ಅವನ ಕನಸುಗಳಿಗೆ ಬೆಲೆ ಇಲ್ಲದಂತೆ ಅವನ ದುಡಿಮೆಗೂ ಕೂಡ ಬೆಲೆ ಇಲ್ಲದಂತೆ ಆಗಿದೆ. ಆದರೆ ಚೋಮ ಮೋಸಗಾರನಲ್ಲ. ಎತ್ತುಗಳನ್ನು ಮಾರಿ ಸಾಲ ತೀರಿಸುವ ಬಯಕೆಯೂ ಉಂಟಾಯಿತು. ಆದರೂ ಎತ್ತುಗಳನ್ನು ಮಾರಿದರೆ ಅವನು ಬೇಸಾಯಗಾರ ಆಗುವುದು ಹೇಗೆ? ಅದು ಅವನ ಸಮಸ್ಯೆ. ಚೋಮ ಈ ಎಲ್ಲ ಸಮಸ್ಯೆಗಳೊಡನೆ ನೊಂದು ಬೆಂದು ಮತ್ತೆ ದುಡಿಯ ತೆಕ್ಕೆಗೆ ಸಿಕ್ಕಿ ದುಡಿಯನ್ನು ಬಡಿಯುವುದರ ಮುಖಾಂತರ ತನ್ನ ಸಮಸ್ಯೆಗೆ ಪರಿಹಾರವನ್ನು ಕಾಣ್ತಾ ಹೋಗ್ತಾನೆ. ಇದು ಎರಡನೇ ಅಧ್ಯಾಯದ ಸಾರಾಂಶ.